ವಿಜ್ಞಾನ, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಎಲ್ಲವೂ ಆದ ಮೇಲೆ ಇತಿಹಾಸ. ಇತಿಹಾಸ ಅಂದರೆ ಗತಕಾಲದ ವೈಭವ. History tells about the past events of men ಅಂತ. ನೋಡಿ, ಅಲ್ಲಿ ರಘು ಲಾಯರ್ ಅವರು ಎಲ್ಲ ವಿಜ್ಞಾನಿಗಳನ್ನೆಲ್ಲ ಮೊದಲು ಕೂಗಿದ್ರು, ಹಿಂದಿಯವ್ರನ್ನು ಕೂಗಿದ್ರು, ಬೈರನ್ಮೇಗೌಡ್ರನ್ನು ಕೂಗಿದ್ರು, ಸೈನ್ಸು. ಇತಿಹಾಸ ಹೇಳಲಿ ಅಂತ ಒನಗಂಗಪ್ಪನ್ನ ಇಲ್ಲೇ ಲೋಕಲ್ಲು, ಲೇಟಾಗಿ ಹೋದ್ರು ಪರವಾಗಿಲ್ಲ ಅಂತ ಕೂಗಿದ್ರು. ಜೀವನದಲ್ಲಿ ಸಾಧನೆಗಳನ್ನು ಸೃಷ್ಟಿಸಿ ಅದನ್ನು ಸಾಧಿಸಿದಾಗ ಮನುಷ್ಯನಿಗೆ ಸಮಾಧಾನ ಆಗುತ್ತೆ, ಖುಷಿ ಆಗುತ್ತೆ. ಒಬ್ಬ ರೈತ ರಾಗಿ ಹೊಲ ಮಾಡಿದಾನೆ, ಮೂರು ದಿವಸದಿಂದ ಮಳೆ ಹುಯ್ತಾ ಇದೆ. ಮೂರು ದಿವಸದ ಹಿಂದೆ ಹೊಲಕ್ಕೆ ತಕ್ಕ ಹೋಗೋದಕ್ಕಿಂತ ಇವತ್ತು ಹೋದರೆ ಹೊಲ ಖುಷಿ. ಹಿಂಗೆ ಇನ್ನೊಂದು ಹದಿನೈದು ದಿವಸ ಹುಯ್ತಾ ಇದ್ರೆ ಬೆಳೆನೇ ಖುಷಿ. ಹಾಗೆ ನಿಮ್ಮನ್ನೆಲ್ಲ ಸಸ್ಯಗಳಾಗಿ ಪೈರುಗಳಾಗಿ ಬೆಳೆಸಿದ ನಾವು ಇವತ್ತು ನಿಮ್ಮನ್ನು ನೋಡಿದ್ರೆ ಆ ಹೊಲ ನೋಡಿದಷ್ಟು, ಆ ತೋಟ ನೋಡಿದಷ್ಟು ಖುಷಿಯಾಗುತ್ತೆ. ಇದಕ್ಕಿನ್ನ ಸಂತೋಷ ಇನ್ನೊಂದು ಬೇಕಿಲ್ಲ. ನಿನಗೆ ಮೈಸೂರು ಪಾಕ್ ಕೊಡಿಸ್ತೀನಿ, ನಾಗರಾಜು ಬಿರಿಯಾನಿ ಕೊಡಿಸ್ತೀನಿ ಅಂತ ಏನೇ ಮಾಡಿದ್ರು ಅದಕ್ಕಿನ್ನ ಖುಷಿ ಇಲ್ಲಿ ಈ ಸಮಾರಂಭ. ಮಕ್ಕಳಿಗೆ ಬಾಲ್ಯದೊಳ ಅಕ್ಕರೆಯ ವಿದ್ಯೆಯಂ ಕಲಿಸದಿರ್ದೊಡೆ ಕೊಂದಂ ಅಂತ ಹೇಳಿದ್ರು ಸಾರು. ಅದು ಮಕ್ಕಳು ಪ್ರೈಮರಿ ಶಾಲೆಯ ಉಪಾಧ್ಯಾಯರು ಹಾಕಿದ್ದ ಅಡಿಪಾಯದ ಮೇಲೆ ನಾವು ಬಿಲ್ಡಿಂಗ್ ಕಟ್ಟಿದ್ದೀವಿ. ಅಡಿಪಾಯ ಬಹಳ ಮುಖ್ಯ. ಒಂದ್ಸರಿ ಡಿ ಡಿ ಆಫೀಸಲ್ಲಿ ಮೀಟಿಂಗ್ ಹೋಗಿದ್ದಾಗ ಸೊಂಡೆಕೊಪ್ಪದಲ್ಲಿ ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಇದೆ, ಅಂಥ ಊರಲ್ಲಿ ನೀವು ಮಾಸ್ಟರ್ ಆಗಿದ್ದೀರಾ, ನಿಮ್ಮ ಸ್ವಂತ ಊರು ಯಾವುದು ಅಂತ ಕೇಳಿದ್ರು ಡಿ ಡಿ ಸರ್. ಅದೇ ಊರು ನಮ್ಮದು ಅಂದಾಗ ಖುಷಿಪಟ್ಟರು, ಬೆಂತಟ್ಟಿದ್ರು. ಸೊಂಡೆಕೊಪ್ಪ ಮಾಧ್ಯಮಿಕ ಶಾಲೆಯಲ್ಲಿ ಎಸ್ ಆರ್ ಕೃಷ್ಣಮೂರ್ತಿ ಸರ್ ಇದ್ರು ಹಿಂದೆ ಹೆಡ್ ಮಾಸ್ಟರ್ ಆಗಿ ಸುಮಾರು ವರ್ಷಗಳ ಕಾಲ. ಕೇಳಿದ್ದೀರಾ ಎಸ್ ಆರ್ ಕೃಷ್ಣಮೂರ್ತಿಗಳು ಅಂತ? ಇತ್ತೀಚೆಗೆ ನಿಧನರಾದ್ರು, ಮೂರು ವರ್ಷ ಆಯಿತು. ಪೊಲೀಸ್ ರಮೇಶ್ ಅವರ ತಂದೆ. ನಾವು ಐದನೇ ಕ್ಲಾಸಲ್ಲಿ ಕೂತ್ಕೊಂಡ್ರೆ ಅವರು ಕ್ಲಾಸ್ ಒಳಗೆ ಬಂದ ತಕ್ಷಣ ನಾವು very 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 good morning sir ಅನ್ಬೇಕಾಗಿತ್ತು. Very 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 good morning my boys, please sit down ಅನ್ನೋರು. ನಮಗೆ ಎ ಬಿ ಸಿ ಡಿಗಳೇ ಬರ್ತಿರ್ಲಿಲ್ಲ, ಇಂಗ್ಲೀಷಲ್ಲಿ ಮಾತಾಡ್ಸೋರು. ಹಾಗೆ ಎಲ್ಲ ಶಿಕ್ಷಕರು ನಿಮಗೆ ಶ್ರಮಪಟ್ಟು ಕಲಿಸಿದ್ರಿಂದ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀರಿ. ನಾನು ಅಲ್ಲಿದ್ದೀನಿ ಸರ್, ನಾನು ಇಲ್ಲಿದ್ದೀನಿ ಸರ್, ಪರವಾಗಿಲ್ಲ ಸರ್, ನನ್ನ ತಮ್ಮ ಯಾರೋ ಆಕೆ ಹೇಳಿದ್ಲು ಅಮೆರಿಕದಲ್ಲಿದ್ದಾರೆ ಸರ್ ಅಂತ. ನಿಮಗೆ ಗೊತ್ತಿರ್ಬೋದು, ನನ್ನ ಮಗಳು ಚಿಕ್ಕೋಳು ಅಮೆರಿಕಕ್ಕೆ ಹೋಗಿದ್ಲು ಮೂರು ವರ್ಷ. ಇದಕ್ಕೆಲ್ಲ ಕಾರಣ ಹೈಸ್ಕೂಲು, ಮಿಡ್ಲ್ ಸ್ಕೂಲು. ಇಲ್ಲಿ ಇಂಥ ಒಂದು ಪರಿಸ್ಥಿತಿ ಈ ಊರಲ್ಲಿ ಇದೆ, ಒಳ್ಳೆ ಶಾಲೆ ಇದೆ, ಒಳ್ಳೆ ಶಿಕ್ಷಕರಿದ್ದಾರೆ ಅಂತ ಅಂದರೆ ಖುಷಿ ಪಡ್ತಕ್ಕಂಥ ವಿಷಯ ಬೇರೇನೂ ಇಲ್ಲ, ಇದೇ ಸಾಕು. ನಿಮಗೆ ಆಯುಸ್ ಆರೋಗ್ಯ ಹೆಚ್ಚಾಗಿ ಸಿಗಲಿ. ಗುರುಗಳ ಬಗ್ಗೆ, ಮಾತಾಪಿತೃಗಳ ಬಗ್ಗೆ, ಸ್ನೇಹಿತರ ಬಗ್ಗೆ ಎಲ್ಲದಕ್ಕೂ ಒಂದು ಸೂತ್ರ ಹೇಳ್ತೀನಿ, ಮುಂಗೋಪ ಸಲ್ಲದು. ಬೇಗ ಕೋಪ ಮಾಡ್ಕೋಬಾರ್ದು. ತಪ್ಪಿದ್ರೆ ಚರ್ಚಿಸಿ. ಇವರು ಚಂದ್ರಪ್ಪ ಅವ್ರು ಹೇಳ್ತಿದ್ರು, ಅತ್ತೆ ಮೇಲೆ ಜಗಳ ಕಾಯ್ಬೇಡಿ ಅಂತ. ಅವಳು ಹಂಗೆ ಮಾಡ್ತಾಳೆ, ಏನ್ ಮಾಡೋಣ? ಆ ಆಗ್ಲಿ, ನಿನಗೆ ಬುದ್ಧಿ ಇಲ್ಲ ಇರಮ್ಮ ಅಂತ ಹೇಳೋಣ, ದೇವರು ನೋಡ್ತಾನೆ. ಹೀಗೆ ನಿಮ್ಮ ಈ ನಡೆ, ಯಾರೋ ಮೊನ್ನೆ ಹುಡುಗರು ಸಿಕ್ಕಿ ಹೆಣ್ಮಕ್ಳು ನಾಲ್ಕೈದು ಜನ ನವೆಂಬರಲ್ಲಿ ನಮ್ದು ಅದೇ ಸಾರ್ ಅಂದ್ರು. ಅದಕ್ಕೆ ಕಾರಣ ನೀವು, ಹಿಂದೆ ನಡೆದಿರೋ ನಿಮಗೆ ಕಾರಣ. ಇವತ್ತರ ಮುಖ್ಯಸ್ಥ ರಘು ಅವರು ಆವರೇಜು ಯಾವುದೋ ಒಂದು ಹಾಡು ಹೇಳೋನು ಚಂದ್ರಪ್ಪ ಕೇಳ್ತಿದ್ರು ಈ ಸರಿ ಇವತ್ತು ಹೇಳೋ ಅಂತ. ಇವತ್ತು ಒಂದು ದೊಡ್ಡ ವಕೀಲನಾಗಿ ನೆಲಮಂಗಲದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾನೆ. ನೀವೆಲ್ಲ ಅವನಿಗೆ ಪೂರಕವಾಗಿ ಈಗ ಸಮಾರಂಭ ನಡೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಆಶೀರ್ವದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.